ಗದಗ ಜಿಲ್ಲೆಯ Gajendragada ಪಟ್ಟಣದಲ್ಲಿ ಬೈರಾಪುರ ಎನ್ನುವ ಒಂದು ಗ್ರಾಮ. ಅದು ಶ್ರೀ ಕಾಲಕಾಲೇಶ್ವರನ ದೇವಸ್ಥಾನದ ಮೇಲ್ಭಾಗದ ಗುಡ್ಡದ ಮೇಲೆ ಒಂದು ಊರು ಬೈರಾಪುರ ಅಂತ. ಅಲ್ಲಿ ಅನೇಕ ವಿಶಿಷ್ಟ ಹಾಗೂ ವಿಸ್ಮಯ ಸಂಗತಿಗಳನ್ನು ರೋಚಕವಾಗಿ ಕಾಣಬಹುದಾಗಿದೆ. ನೋಡಬನ್ನಿ. ಎರಡು ಆಳದ ಬಾವಿ ನೀರು ಬೇಸಿಗೆಯಲ್ಲೂ ಬತ್ತದೆ ಸದಾ ನೀರು ಜರಿಯ ರೀತಿಯಲ್ಲಿ ಹರಿದು ಬರುತ್ತಿರುತ್ತದೆ. ಹಾಗೂ ಅದೇ ಗುಡ್ಡದಲ್ಲಿ ಸುಮಾರು ಇಪ್ಪತ್ತು ಆಳ ಇರುವ ಕೆರೆ ತುಂಬಿ ಹರಿಯುತ್ತಿರುವುದು ಹಾಗೂ ಮಿನಿ ಜಲಪಾತ ವೀಕ್ಷಣೆಗೆ ಅವಕಾಶ ಇದೆ. ಬನ್ನಿ, ಪ್ರಕೃತಿ ಸೌಂದರ್ಯ ಗರಿಬಿಚ್ಚಿ ಕುಣಿಯುತ್ತಿದೆ, ನೋಡಿ ಖುಷಿ ಪಡೋಣ. ವರದಿ H V E T Kanaka T V, Gajendragad.
ಹಾಂ, ಇಳ್ದು ಬಿಡ್ತಾವೆ ಒಂದ್ ಎರಡು.
ಇದು ಭಾಳ ಆಳ ಐತೇನ್ರಿ ಒಳಗೆ?
ಹಾಂ, ಒಂದ್ ಎರಡು ಒಳಗೆ ದೊಡ್ಡ ಬಂಡಿನೇ ಐತ್ರಿ ಅದು. ಅಲ್ಲಿ ಅಷ್ಟ ಬರ್ತದೆ ಬಸಿ.
ಹೌದು, ಅಲ್ಲಿ ಬರ್ತನ್ರಿ ಮೂಲ್ಯಾಗ.
ಹಾಂ, ಅಲ್ಲಿ ಮೂಲ್ಯಾಗ ಅಷ್ಟ ಬರ್ತದೆ.
ಹಾಂ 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 ಒಂದು ದೊಡ್ಡದು ಬಂತು ನೋಡ್ರಿ ಇಲ್ಲಿ ಮೀನು. ಹ್ಞೂ
ದೊಡ್ಡ ಅದಾವ್ರಿ.
ಅಲ್ಲಿ ಮೂಲ್ಯಾಗಿಂದ ಬರ್ತೇನ್ರಿ ಮರ ಬಸಿ?
ಹಾಂ, ಬಸಿ ಅಲ್ಲಿ ಮೂಲ್ಯಾಗ ಬರ್ತದೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಬಾವಿ ನೀರು ನೀರು ನಳದ ನೀರು ಒಟ್ಟ ಕುಡಿಯಾವಲ್ರಿ.
ಹ್ಞೂ ರೀ ಮರ.
ನೀರು ಸಿಹಿ ನೀರು ಇದು.
ಹ್ಞೂ ರೀ.
ಮೀನ ಬೀಳ್ಸ್ಕೊಡ್ಬಾರ್ದು, ಹೊಲಸು ಮಾಡ್ತಾವು ಮೀನು.
ಏ ಅವ ಸ್ವಚ್ಛ ಮಾಡೋದ.
ಇಲ್ರಿ, ಹೊಲಸು ಮಾಡಂಗಿಲ್ಲ ಅದು ನೀರು.
ಏ ಅವ ಸ್ವಚ್ಛ ಮಾಡ್ತಾವ್ರಿ
ಹ್ಞೂ.
ಅವ ಸ್ವಚ್ಛ ಮಾಡಂಗಿಲ್ಲ.
ಮೀನನ, ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿಸ್ತಾವು. ಸಣ್ಣ ಸಣ್ಣ ಹುಡುಗರೆಲ್ಲ ತಿಂದ್ಬಿಡ್ತಾವ ತಿಂದ್ಬಿಡ್ತಾವ. ಗಪ್ ಮುಡ್ದ ಬರ್ತಲ್ಲ ಟೈಪ್. ದೇವರ ಸೃಷ್ಟಿ ನೋಡ್ರಿ ಹೆಂಗೈತಿ. ಹಾಂ, ಅವಾಗ ಅದ್ರ ಹಂಗೆ ಬರತ್ತಂದ್ರೆ ಅಲ್ಲಿ ಹಂಗೆ ಹೋಗ್ಬರ್ ನಾನು ಮುಂದೆ.
ಪ್ರಕೃತಿ ಸೌಂದರ್ಯ. ನಾವೆಲ್ಲೆಲ್ಲಿ ಜಲಪಾತಗಳು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಬೈರಾಪುರ ಅನ್ನುವಂಥ ಗಜೇಂದ್ರ ತಾಲೂಕಿನ ಒಂದು ಬೈರಾಪುರ ಗ್ರಾಮದಲ್ಲಿ ಇಲ್ಲಿ ಒಂದು ಜಲಪಾತ ಹರಿತಾ ಇದೆ ನೋಡಿ. ಇಲ್ಲಿ ನಮ್ಮ ಮಗ್ಲಿರುವಂಥ ಅನೇಕ ಸ್ಥಳ, ಪ್ರೇಕ್ಷಣೀಯ ಸ್ಥಳಗಳ ಭಾಳ ರಮ್ಯವಾಗಿದ್ದಾವು, ನಾವು ನೋಡಬಹುದು. ಇಲ್ಲಿ ನೋಡಿ, ತುಂಬಿಕ್ಕಿ ಹರಿಯುತ್ತಿರುವಂಥ ನೀರು ಎಷ್ಟು ಚಂದವಾಗಿ ಹರಿತಾ ಇದೆ. ಪ್ರಕೃತಿಯ ಸೌಂದರ್ಯ. ಹ್ಮ್.
ಎಲ್ಲಿ ನೋಡಿದ್ರಲ್ಲಿ ನೀರು. ಈ ಕಾಲಕಾಲೇಶ್ವರ ಗುಡ್ಡದ ಮೇಲೆ ಇರುವಂಥ ಒಂದು ಕೆರೆ. ಈ ಬೈರಾಪುರ ಅನ್ನೋಂಥ ಗ್ರಾಮದೊಳಗೆ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಈ ಕೆರೆ ತುಂಬಿ ಹರಿದಿದೆ ನೋಡಿ. ಈ ಪ್ರಕೃತಿ ಸೌಂದರ್ಯದೊಳಗೆ ನಾವೆಲ್ಲ ಏನು ವಿಸ್ಮಯಗಳನ್ನು ನೋಡ್ತಾ ಇದ್ದೀವಿ ವೀಕ್ಷಕರೇ. ನೋಡಿ, ಬೈರಾಪುರ ಅನ್ನುವಂಥ ಗ್ರಾಮದೊಳಗೆ ಒಂದು ದೊಡ್ಡ ಕೆರೆ. ಹ್ಞೂ ಮಳೆ ಐತಲ್ಲ.
ಅಂದ್ರೆ ಇದು ಜಲ ಬರ್ತಾನ ಇದು ಬುಡಕ್ಕೆ?
ಬುಡಕ್ಕೆ ಬಸ್ಸಿ ಐತ್ರಿ ಅದು.
ಹ್ಞೂ ರೀ ಅಮ್ಮ, ಇದು ಇದು ಒಂದೇ ಐತೇನ್ರಿ ಊರೇ?
ಹೌದಲ್ರಿ?
ಎಷ್ಟದು ಬಾವಿ?
ಇದ ಒಂದರಿ.
ಇದೇ ಒಂದಮ್ಮ.
ಮೀನ ಮೀನಾ ಬಿಟ್ಟಾರ್ರಿ.
ಬ್ಯಾಸ್ಗೆ ಒಳಗೆ ಹಿಂಗೆ ಇರ್ತದೆ ನಮ್ಮ ನೀರು?
ಹ್ಞೂ ರೀ, ಇಷ್ಟೇ ಇರ್ತಾವ್ರಿ.
ಹೌದಲ್ರಿ, ಒಟ್ಟು ಕಡಿಮೆ ಅಲ್ರಿ.
ಹೊಟ್ಟೆ ಕಡಿಮೆ ಅಲ್ರಿ?
ಸ್ವಲ್ಪ ತೆಳಗ್ ಹೋಕ್ಕಾವ್ರಿ, ಮಳೆಗಾಲ ಮ್ಯಾಗ ಅದಾವ.
ಹಾಂ ಹ್ಞೂ
ಹ್ಞೂ ಹ್ಞೂ ಒಂದು ಅಂತಾರೆ ಬಿಡು.
ಹ್ಞೂ ಹೇಳ್ರಿ, ಆ ಬಾವಿ ತೆಗೀರಿ ಮೊದಲು.
ಹ್ಞೂ ಹ್ಞೂ ಮ್ಯಾಲೆ
ಬುಡಕಿಂದ ಬುಡಕಿಂದ ಒಣಕೊಂತೈತಿ, ಮ್ಯಾಗಿಂದ ಹಸ್ರು ಐತಿ ನೋಡ್ರಿ.
ವಾಸರ ಐತ್ರಿ. ಏನಾಯ್ತ್ರಿ, ಈಗ ಇದನ್ನ ಇದನ್ನ ಮಾಡ್ಕೊಂತ ಹೋದಂಗೆಲ್ಲ ಅದು ಮೇಲೆ ಹೋಗ್ಬಿಡ್ತೈತಿ. ಸಾವಿರ ಸೈಡ್ ವಾಲೆ ಸಾವಿರ ಹೋದಂಗೆಲ್ಲ ಮೇಲೆ ಹೋಗ್ತಾರೆ.
ಕಟ್ಟಾರ್ರಿ ಮೊದ್ಲು ನಾಲ್ಕ ಪಕ್ಕ ಇದ್ದಂಗೆ ಅನ್ನೋದು. Kanaka T V.
ಕಟ್ಟಿ ಇದು ಮಾಡತ್ತಾರ ಅವ್ರು.
ಆಯ್ ಟಿವ್ಯಾಗ ಬರ್ತೀವಲ್ರಿ.
ಏನು ಬರ್ತೀವಿ ಈಗ.
ನೋಡಿ ವೀಕ್ಷಕರೇ, ಇಲ್ಲಿ ದುಮ್ಮಿಕ್ಕಿ ಹರಿಯುತ್ತಿರುವಂಥ ನೀರು, ಪ್ರಕೃತಿಯ ಈ ಸೊಬಗು ನೋಡೋರಿಗೆ ಭಾಳ ವಿಸ್ಮಯ. ನಾವು ಗೆಳೆಯರು ನೋಡಿ ಭಾಳ ಖುಷಿ ಪಟ್ವಿ. ನಮ್ಮ ಗೆಳೆಯರು ಮಲ್ಲಗೌಡರು ಬಂದಿದ್ದಾರೆ. ಅವರು ನಾವು ಈ ಜಲಪಾತವನ್ನು ನೋಡಿ ಭಾಳ ವಿಸ್ಮಯಗೊಂಡ್ವಿ. ಅವರು ಕೂಡ ಅಷ್ಟೇ ಖುಷಿ ಪಟ್ರು. ಸರ್, ಒಂದು ಒಳ್ಳೆಯ ಒಂದು ಸ್ಥಳ ಕರ್ಕೊಂಬಂದ್ರಿ ಅಂತೇಳಿ ನಮಗೂ ಖುಷಿಯಾಗಿದೆ. ನಾವೆಲ್ಲರೂ ನೋಡ್ರಿ, ಪ್ರಕೃತಿ ನಮಗೇನೆಲ್ಲ ಕೊಟ್ಟಿದೆ, ನಾವೇನು ಕೊಟ್ಟಿದ್ದೀವಿ. ಹಾಗಾದರೆ ಜೈ ಹಿಂದ್ ಪ್ರಕೃತಿ ಮಾತೆಗೆ.
ಹ್ಮ್ ಅಲ್ಲ, ಇದ ನೀರ ಅಲ್ಲ, ಬಾವಿ ನೀರ ಹೆಚ್ಚು ಹೆಚ್ಚಾಗಿ ಬಂದತ್ರಿ.
ಹೆಚ್ಚಾಗಿ ತಗೊಂಡ್ ಕಟ್ ಕರ್ಕೊಂಡ್ಬಿಟ್ಟಾರ ಕೆರೆನ.
ಹೌದು, ಇಲ್ಲಿ ಮಟ್ಟ ಬಂದೈತಿ ನೋಡ್ರಿ.
ನಾವೆಲ್ಲ ಗೆಳೆಯರು ಸೇರಿಕೊಂಡು ಬೈರಾಪುರಕ್ಕೆ ಬಂದ್ವಿ. ಇಲ್ಲಿ ಇರುವಂಥ ಪ್ರಕೃತಿ ಸೌಂದರ್ಯವನ್ನು ನಾವೆಲ್ಲರೂ ಸವಿತಾ ಇದ್ವಿ. ಬಾಬಣ್ಣವ್ರು ಭಾಳ ಖುಷಿಯಾಗಿ ಮುಂದೆ ಹೊಂಟ್ರೆ. ನಾವು ಸುಮ್ಮನೆ ನೋಡಿದ್ರೆ ಮ್ಯಾಗ ಅಷ್ಟು ಎಲ್ಲ ಸ್ವಲ್ಪ ಆಳು ಇಲ್ಲ ಅಂತ ಹಾಕೊಂಡಿದ್ವಿ.
ಸರ್ ಇಲ್ಲಂದ್ರೆ ಸರ್ ಒಂದ್ ಮೂವತ್ತು ಫೀಟಿಂದ
ಏ ಹತ್ತು ಇಪ್ಪತ್ತು ಆಳ ಐತ್ರಿ ಒಳಗೆ.
ಹೌದಲ್ರಿ?
ಹಾಂ
ಆರಾಮ್ ಮುಣಗತ್ ನೋಡಿ ಸರ್ ಒಳಗಡೆ.
ಹ್ಞೂ
ಹೌದಾ?
ಹ್ಮ್
ಅಂದ್ರೆ ನೀವು ಹೇಳೋ ಲೆಕ್ಕಕ್ಕೆ ಅಂದ್ರೆ ಒಂದು ಮೂವತ್ತು ನಲ್ವತ್ತು ನಾಳ ಐತೆ ಅದು.
ಹಾ ಹಾ
ಹಾಂ ಹಂಗೈತೆ ಸರ್.
ಹ್ಞೂ
ಜಾಸ್ತಿನೇ ಸರ್, ಮಾತ್ರ ಕಮ್ಮಿ ಇಲ್ಲ ಸರ್.
ಫಸ್ಟಿಗೆ ಎಷ್ಟು ಒಂದು ಹತ್ತು ಫೀಟ್ ಅಷ್ಟೇ ಮಾಡಿ ಹೋಗಿದ್ರಿ ಅದನ್ನ
ಹತ್ತು ಫೀಟ್ ಅಷ್ಟೇ ಮಾಡೋದು ಸರ್,
ಹ್ಞೂ ಹ್ಞೂ
ಕಾಂಕ್ರೀಟ್ ಹಾಕಿ. ಈಗ ಹೊಳ್ಳೆ ಇನ್ನೊಮ್ಮೆ ಬಂದಾಗ ಇಪ್ಪತ್ತು ಫೂಟ್ ಏನು ಹಾಕ್ಯಾರ್ರಿ ಮೇಲ್ಗಡೆ.
ಮತ್ತಿನ್ನು ಹದಿನೈದು ಫೀಟ್ ಮಾಡ್ಯಾರ ಸರ್ ಮೇಲ್ಗಡೆ. ಹಾ ಆ ಪುಡಿಗ ಈ ಪುಡಿ ಜಂಟ್ ಮಾಡ್ತೀನಿ ಅಂತ ಹೇಳ್ಯಾರ ಸರ್.
ಹ್ಞೂ
ಇನ್ನೂ ಹಾಕ್ತಾರ್ರಿ ಅದನ್ನ.
ಹೌದಲ್ರಿ?
ಜಂಟ್ ಮಾಡಿದ್ರೆ ಇದು ನೀರೆಲ್ಲ ಫುಲ್ ಆಗತ್ತೆ ಸರ್.
ಹಾಂ ಹಾಂ
ಹೋ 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 ಹೋ.
ಅಂದ್ರೆ ಹೊಲ ಮಾಡಕ್ ಬರಂಗಿಲ್ಲ ಸರ್.
ಹೊಲ ಮಾಡಕ್ಕೆ ಬರಲ್ಲ ರೀ.
ಹಾ
ಇದು ಎಲ್ಲ ಕೆರೆ ಕೊಟ್ಟು ಬಿಟ್ರಿ ಅವರು.
ಹಾ ಎಲ್ಲ ಗೌರ್ಮೆಂಟಿಗೆ ಆಗೈತೆ ಸರ್ ಇದು.
ಹಾಂ, ಕೆರೆ ಕೊಟ್ಬಿಟ್ಟಾರ.
ಹ್ಮ್ ಬರ್ರಿ ಬಾಬಣ್ಣರ.
ಹಾಂ, ಆದ್ರೆ ಇದು ಸ್ವಲ್ಪ ಅಲ್ಲೆಲ್ಲಿ ಹೋದ ಹತ್ರ ಮಾ ತಮ್ಮ ಬದುಕನ್ನು ಮಾಡ್ಕೋತಾರೆ ಮಾಡ್ಕೋತಾರೆ.
ಹಾ ಅಲ್ಲಿ ಉಳ್ದೈತಲ್ಲ ಸರ್, ಮಾಡ್ಕೊಂಡ್ ತಿನ್ನಾಕತ್ತಾರ ಸರ್ ಅಷ್ಟ ಹೊಲ
ಬಂದೆ ಬಂದೆ ಬಂದೆ.
ಹ್ಞೂ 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 ತಮ್ಮ ಹೆಸ್ರು ರೀ?
ಈಗ, ಮತ್ತೇನಿಲ್ಲ.
ಹಾಂ.
ವೀರೇಶ್ ಸರ್, ವೀರೇಶ್ ಸರ್ ಮಾಳತ್ರ, ವೀರೇಶ್ ಮಾಳತ್ರ ಸರ್.
ಬೇರೆ ಅಡ್ರೆಸ್ ರೀ? ಮಾಡೋದ್ರಿ ಮಾಡೋತ್ರಿ.
ಹ್ಮ್.
Thank you. ಇಲ್ಲಿವರೆಗೆ ತಮ್ಮ ಧನ ನಮ್ಗೆ ಅನಿಸಿಕೆಗಳನ್ನ ಹೇಳಿದ್ರೆ ತಮ್ಮ ಧನ್ಯವಾದಗಳು.
ಆಯ್ತು.